ಯವ್ವಾ ದೇವ್ರೇ, ಶಿವ ಶಿವ ಪರಮಾತ್ಮ. ನೀಲಿ, ನೀಲಿ, ಯವ್ವ ಒಂಚೂರು ಚಾ ತಗೊಂಬಾರ ಯವ್ವ. ಏ ಹಡ್ಬಿಟ್ಟು ಇನ್ನ ಎದ್ದೈತಾನೆ. ಇವತ್ತು ನೋಡೋ ಸೋಮವಾರ ಐತೆ. ನಾ ಎದ್ದು ಎಬ್ಸಿದ್ರೆ ಎದ್ದಾಳ್ತಾಳೆ ಈಕಿ ಬೆಂಡ್ಲಿ. ಇನ್ನ ಅಂಗಳಗಸ ಹೊಡೆದಾಳೋ ಇಲ್ಲೋ, ಏನ್ ರಂಗೋಲಿ ಹಾಕ್ಯಾಳೋ ಇಲ್ಲ. ಏ ಎದ್ದಿ ಇಲ್ಲಲೇ ಹಡ್ಬಿಟ್ಟಿ? ಅಲ್ಲ, ಅಂಗಳಗಸ ಹೊಡೆದಿ ಇಲ್ವ? ಸೋಮವಾರ ಐತೆ. ಏ ನಿನ್ನ ಒಂದ್ ಕಪ್ ಚಾ ತಗೊಂಬರ ಯವ್ವ ಮೊದಲ. ತಲಿ ಮೈಕೈ ಬೇನಾಗೈತೆ, ಮೊದಲು ಚಾ ತಗೊಂಬ. ಅತ್ತೀರ, ಎದ್ದಿನ್ರಿ, ಎದ್ದಾಲೆ ಕಸ ಹೊಡೆದ್ ರಂಗೋಲಿ ಹಾಕಿ ಎಲ್ಲ ಮಾಡೀನ್ರಿ. ಒಲಿ ತೊಳೆದು ಒಲಿ ಪೂಜೆ ಮಾಡಿ ಅಲ್ಲೇ ಜಳಕ ಮಾಡಿ ದೇವ್ರ ಪೂಜೆ ಮಾಡಕ್ ಹೊಂಟಿದ್ ನೋಡ್ರಿ. ಬಂತಡ್ರಿ, ಚಾ ಹೋದಿಲ್ಲ ಮಾಡಿಟ್ಟಿನ ಅಲ್ಲೇ. ಈಗ ಒಂಚೂರು ತಟ್ಟೆ ಬಿಸಿ ಮಾಡ್ಕೊಂಡ್ ಬರ್ತೀನಿ ತಡ್ರಿ. ತಗೋರಿ ಅತ್ತೀರ, ಚಾ ಬಿಸಿ ಮಾಡ್ಕೊಂಡ್ ಬಂದಿನಿ ನೋಡಿ, ತಗೋರಿ. ಆಗಲೇ ಮಾಡಿದ್ದೆ ಈಗ, ತಗೋರಿ. ಯವ್ವ ತಾರವ ಯವ್ವ, ಯಾಕ ಏನ ಮೈಕೈ ಬ್ಯಾನ್ ಆಗತೈತೆ, ತಲಿ ಅನ್ನೋದು ಚಿಟಿ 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 ಅನ್ನಕತೈತೆ ನೋಡವ. ತಲಿ ಏನು ಸಾಕತ್ ಬಿಟ್ಟೈತಿ ಇವತ್ತು. ಅದಕ್ಕೆ ಏನ ಎದ್ದಾಟ ಶುರು ಆಗ್ಬಿಟ್ಟೈತೆ ನೋಡಿ ಇವತ್ತು. ಹೌದ್ರಿ ಅತ್ತೀರ, ಕೇಳದ ಮರ್ತ್ಬಿಟ್ಟೆ. ದಿನ ಜಲ್ದಿ ಎದ್ದೇಳೋರು, ಇವತ್ತು ಯಾಕೆ ಇಷ್ಟೊತ್ತಾತಲ್ಲ? ಇಷ್ಟೊತ್ತಿಗೆಲ್ಲ ನೀವು ನನ್ನ ಎಬ್ಸರ್, ನೀವು ಜಲ್ದಿ ಎದ್ದು. ಇವತ್ತು ಇನ್ನೂ ಎದ್ದೇಳಿಲ್ಲ, ನಾನು ಎಬ್ಸ್ಲಿಲ್ಲ. ಅದಕ್ಕೆ ಯಾಕ ಪಾಪ ನಿನ್ನೆ ಹೊಲಕ್ಕೆ ಹೋದ್ ಅನ್ಕೊಳಾರ, ಅದಕ್ಕೆ ಎದ್ದಿಲ್ದಂಗಿಲ್ಲ ಅಂತಂದು ನಾ ಎಬ್ಸಕ್ಕೆ ಹೋಗ್ಲಿಲ್ಲ. ಮಾವರು ಅವಾಗ ಎದ್ದು ಹೋದ್ರು, ಎಲ್ಲಿ ಹೋದ್ರ ನೋಡ್ರಿ. ಹೌದು, ಯಾಕ್ರಿ ಆರಾಮಿಲ್ಲ ಅಂದ್ರೆ ತಲೆ ಚಿಟಿ ಚಿಟಿ ಅಂತ ಮಕ್ಕೋಬೇಕಿಲ್ರಿ ಇನ್ನೂ ಸ್ವಲ್ಪ ಹೊತ್ತು, ಯಾಕೆ ಎದ್ದೇಳಕ್ ಹೋಗಿದ್ರಿ? ಯವ್ವ ಏನ ಬಿಸಿಲೈತೆ ಯವ್ವ ಹೊಲ್ದಾಗ. ಏ ನಾನು ಕಂಡಿದ್ದಿಲ್ಲ ಬಿಡವ ಈ ನಮ್ನೆ ಬಿಸಿಲು. ಇಲ್ಲ ಯವ್ವ, ಬೆವತ್ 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 ತಲಿ ಅನ್ನೋದು ಅದು ನೀರ್ ಹಿಡ್ದಂಗಾಗಿ ಒಂಥರ ಹೆಂಗ ಆತಂದ್ರ ತಲಿ ಒಜ್ಜದಂಗಾಗಿ ತಲಿ ಚಿಟಿ ಚಿಟಿ ಅಂತವ. ಅದ್ರಾಗ ಅಲ್ಲಿ ಹೊಲ್ದಾಗ ರೇಣಿ ಆ ಪ್ರೇಮಿ ಇಬ್ರು ಹೊಡೆದಾಟಕ್ ಬಿದ್ಬಿಟ್ರವ. ಅದು ಒಂದು ಒಂಥರ ನನಗ ಅವ್ರು ಹೊಡೆದಾಟ ಬಿಡ್ಸಕ್ ಹೋಗಿ ಒಂದ್ ಅರ್ಧ ತಲೆ ಕೆಟ್ಟೋಗ್ಬಿಡ್ತು ನನಗಲ್ಲಿ. ಯವ್ವ ನನಗೆ ಸಾಕ್ ಸಾಕಾಗಿ ಹೋಗಿ ಮೈಕೈ ಬ್ಯಾನೆ ಆಗಿ ಹೆಂಗ್ ಮಕ್ಕೊಂಡಿ ನಾನು ನೋಡು. ಮುಂಜಾನೆ ಎದ್ದೇಳಕ್ಕಾಗಿಲ್ಲ ನೋಡು, ಹಂಗಾಗೈತೆ ನೋಡಿ. ಈಗ ಎದ್ ಕಂಡ್ಬಿಟ್ಟು ನೋಡ್ತೀನಿ, ಸೂರ್ಯ ಅತ್ತಿ ಮೇಲೆ ಬಂದಾನ. ಯವ್ವ ಸಾಕಾತ್ ಬಿಡೋ ಹೋಲಿ. ನಿಮ್ಮ ಮಾವ ಎಲ್ಲಿ ಹೋದ ಅಂತ ಕೇಳಕ್ ಬರಲ್ಲ ಮತ್ತೆ ಎಲ್ಲಿ ಹೋದ? ಇವತ್ತೇನೋ ಗೊಬ್ಬರ ಕಟ್ಟಕ್ಕ ಆಳಿಗೆ ಹೇಳ್ತೀನಿ ಅಂತ ನನ್ನಿದ್ರೆ ಏನಾರ ಆಳಿಗೆ ಹೇಳಕ್ ಹೋಗ್ಯಾರ ಏನ್ ಹಂಗಿದ್ರೆ? ಹ್ಞೂ ಇರ್ಲಿ ಬಿಡು. ಈಗ ಆಳಿಗೆ ಇವ ಇವತ್ತೊಂಚೂರು ಗೊಬ್ಬರ ಕಟ್ಟಕ್ಕ ಆಳಿಗೆ ಹೇಳ್ಯಾರ, ಗಂಡಾಳಿಗೆ ಹೇಳ್ಯಾರ, ಏನ್ ಮಾಡ್ತಾರೆ ಏನ್ ಹೆಣ್ಣಾಳಿಗೆ ಹೇಳ್ತಾರ ಏನ ಕೇಳಿಲ್ಲ ನೋಡ್ ನಾನು. ಈ ಹೆಣ್ಣಾಳಾಗಿದ್ರೆ ಇದ ವಿಜ್ಜಿ ಅವ್ರಿಗೆ ಹೇಳ್ತಿದ್ದೆ. ಏನ ಹೇಳೋದೇ ಇಲ್ಲವ ನಿಮ್ಮ ಮಾವ, ಎಲ್ಲ ಒಮ್ಮಿದ ಮಕ್ಳಿಗೆ ಹೇಳ್ತಾನ. ಹೋಗ್ ಬರ್ಲಿ ತಡಿ, ಯಾ ಏನಂತ ಗೊತ್ತಾಗತ್ತೆ. ಹಾ ಅತ್ತೀರ, ಹಂಗಿದ್ರ ನೀವು ಚಾ ಕುಡೋದು ಜಳಕ ಮಾಡ್ರಿ. ಬಿಸಿ ಬಿಸಿ ನೀರ್ ಕಾದದ್ ಅದಾವ ನೋಡ್ರಿ. ಬಡ ಬಡ ಜಳಕ ಮಾಡಿ ಬಂದ್ರೆ ಒಟ್ ಮೈ ಹಗರಾಗತ್ತೆ. ನಾನು ಅಡಿಗೆ ಮಾಡಕತ್ತೀನಿ, ಏನ್ ನಾಷ್ಟ ಮಾಡ್ಲಿ ಹೇಳ್ರಿ, ಮಾಡ್ತೀನಿ. ಅಲ್ಲ ಇವತ್ತು ಸೋಮವಾರ ಇತ್ತಲ್ಲ, ದೋಸೆಗೆ ಪಡ್ಡಿಗೆ ಏನ್ ಹಾಕಿಲ್ಲನೆ? ಅಯ್ಯ ಅತ್ತೀರ, ನಿನ್ನೆ ನೀವು ಹೊಲಕ್ಕೆ ಹೋಗ್ಬಿಟ್ರೆ ನಂಗೆ ನೆನಪ ಮಾಡ್ಲಿಲ್ಲ ನೀವು. ನೀವು ನೆನಪು ಮಾಡಿದ್ರೆ ನಂಗೆ ನೆನಪಾಗತ್ತೆ, ನಂಗೆ ಹಂಗ ಜಲ್ದಿ ನೆನಪಾಗೋದಿಲ್ಲ ಬಿಡ್ರಿ. ಅದೇನ ಅದಕ್ಕೆ ಹಾಕಿದ್ದಿಲ್ಲ. ಅದಕ್ಕೆ ಈಗೇನು ಉಪ್ಪಿಟ್ಟು ಮಾಡ್ಲಾ, ಅವಲಕ್ಕಿ ಮಾಡ್ಲಾ, ಮಂಡಾಳ ಒಗ್ಗರಣೆ ಮಾಡ್ಲಾ, ಏನ್ ಮಾಡ್ಲಿ ಹೇಳ್ರಿ. ಯವ್ವ ಈ ಅವಲಕ್ಕಿ ಇವು ಚುಮ್ಮರಿ ಇವು ಯಾವ ಬೇಡವ, ಉಪ್ಪಿಟ್ಟು ಮಾಡ್ಬಿಡು ಸುಮ್ಮನೆ. ನಿಮ್ಮ ಮಾವ ಅವರೆಲ್ಲರೂ ತಿಂದು ಹೊಲಕ್ಕೆ ಗಡ್ಡೆ ಹೋಗಾರ, ಮಧ್ಯಾಹ್ನ ಮತ್ತೆ ಊಟಕ್ಕೆ ಬರ್ತಾರ. ಬೇಕಿದ್ರೆ ಮಧ್ಯಾಹ್ನ ಚಪಾತಿ ಮಾಡ್ಬಿಡು. ಇವತ್ತು ಸೋಮವಾರ ಐತಿ, ರೊಟ್ಟಿ ಪಟ್ಟಿ ಮಾಡಕ್ ಹೋಗ್ಬೇಡ. ಚಪಾತಿ ಅವು ಆಲೂಗಡ್ಡೆ ಇದ್ವಲ್ಲ, ಆಲೂಗಡ್ಡೆ ಪಲ್ಯ ಮಾಡ್ಬಿಡು. ಅತ್ತೀರ ಆಲೂಗಡ್ಡೆ ಬ್ಯಾಡ್ರಿ, ಅವು ನಮ್ನೆ ಆಲೂಗಡ್ಡೆ ತಿನ್ನಾಕ ಒಂಥರ ಆಗ್ಬಿಡ್ತೈತಿ. ಇಲ್ಲಾಂದ್ರೆ ಇದು ಕೋಸ್ ಪಲ್ಯ ಐತಲ್ರಿ, ಅದನ್ನ ಮಾಡ್ಲೇನ್ರಿ ಬೆಳಗಿಟ್ಟು? ಯಾವ್ದು ಕ್ಯಾಬೇಜಾ? ಹ್ಮ್ ಹ್ಮ್ ಬೆಳಗಿಟ್ಟು ಮಾಡು, ಬೇಷಾಗತ್ತೆ, ಗಮ್ ಅಂತ ವಾಸನೆ ಭಾರಿ ಚಲೋ ಬರುತ್ತೆ. ಹಂಗಾದ್ರೆ ತಿನ್ನಂಗ ಆಗಲ್ಲ ಬಿಡ್ಲಿ ಅದೇ. ಬೆಳಗಾದ್ರೆ ಒಟ್ಟು ಏನೋ ಅದೊಂದು ರುಚಿನ ಬೇರೆ ಬರುತ್ತೆ ನೋಡು, ಮಾಡು. ಆಮೇಲೆ ಹೊಲ್ದಾಗ ಇವು ಒಂದ್ ಸ್ವಲ್ಪ ಹಾಗಲಕಾಯಿ ಹರ್ಕೊಂಬಂದಿದ್ ನೋಡಿ ನಿನ್ನೆ, ಎಳೆ ಎಂತ ಚಲೋ ಇದ್ದು ಗೊತ್ತನ ಹಾಗಲಕಾಯಿ. ಅದನ್ನ ಏನ್ ಮಾಡು ಗೊತ್ತನ, ಹಿಂಗ ಪಲ್ಯ ಮಾಡ್ದಂಗ ಮಾಡ್ಬೇಡ, ಅವು ಸಣ್ಣ ಅದಾವ ಇನ್ನ. ಅವ್ನ ಏನ್ ಮಾಡು, ನಡುಕ್ಕ ಹೊಟ್ಟಿ ಸೀಳು ಅವನ್ನ, ಅದ್ರಾಗ ಅಷ್ಟು ಬೀಜ ತೆಗಿ, ತೆಗೆದು ಅದ್ರಾಗ ಬೇಸ್ ಒಂದಿಟ್ಟು ಪುಟಾಣಿ ಹಿಟ್ಟು, ಒಣ ಖಾರ, ಉಪ್ಪು ಹಾಕಿ ತುಂಬು, ತುಂಬಿ ಒಂಚೂರ ಕರಿಬೇದಾಗ ಎಣ್ಣೆ ಹಾಕಿ ಅದ್ರಾಗ ಕರ್ದ್ಬಿಡು ಅವನ್ನ. ಕರ್ದು ತೆಗೆದಿಟ್ಬಿಡು, ವಿಷ ಎಲ್ಲ ಹೋಗ್ಬಿಡ್ತೈತೆ. ಮಸ್ತ್ ಮೀನ ಕಡ್ಕೊಂಡ್ ತಿಂತಿರ್ತಾರಲ್ಲ ಹಂಗಿರತ್ ನೋಡು. ಈ ಅಂದಾಗ ರೊಟ್ಟ್ಯಾಗ ಭಾರಿ ಆಗತ್ತೆ. ಹಂಗ್ ಮಾಡ್ಲಿ ಹೋಗಿ.
ವಿಷ ಇರಲ್ಲನ್ರಿ ಅತ್ತೀರ ಹಂಗಾದ್ರ? ಅಲ್ಲ, ಹ್ಞೂ, ಕರ್ದಿರ್ತೈತಲ್ಲ, ಆ ಉಪ್ಪು ಖಾರ ಎಲ್ಲ ಹಿರ್ಕೊಂಡಿರ್ತೈತಿ. ಆಯ್ತು ತಗೋರಿ, ಮಾಡಿರ್ತೀನಿ ತಗೋರಿ. ಯಪ್ಪ, ಇದೇನ್ ತಲೆ ಚಿಟಿ ಚಿಟಿ ಹಿಡಿದ್ಬಿಟ್ಟೈತಿ ಇದು. ಒಂಚೂರು ಕರೆ ಸುಡ್ಡು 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 ನೀರು ತಲೆ ಪಲಿ ಹಾಕೊಂಡು ಬಂದೆ ಅಂದ್ರೆ ಒಟ್ಟು ತಲೆ ಚಿಟಿ ಚಿಟಿ ಅಂದ್ರೆ ಕಮ್ಮಿ ಆಗುತ್ತೆ. ಚಾ ಕುಡಿದು ಹೋಗ್ತೀನಿ ತಡಿ. ಅತ್ತೀರ, ಅತ್ತೀರ, ಇಲ್ಲಿ ನೋಡ್ ಬರ್ರಿ ಇಲ್ಲಿ, ಇಲ್ಲಿ ಮಾವಾರ ನೋಡ್ ಬರ್ರಿ ಲೋಟ. ಹಾ, ಏನಾತ ಏನಾತ್ಲಿ? ಬಂತಡಿ. ಅಲ್ಲಿ ನೋಡ್ರಿ ಅತ್ತೀರ, ಮಾವಾರ ಇಲ್ಲಿ ಬಂದು ಬಿದ್ದಾರ, ಹಂಗ ಅಲ್ಲೇ ಮಕ್ಕೊಂಡ ಬಿಟ್ಟಾರ ಅಲ್ಲಿ ನೋಡ್ರಿ ಅಲ್ಲಿ. ಅಯ್ಯ ಅಯ್ಯ ಅಯ್ಯ, ನನ್ನ ಕುಡುಕ್ ನನ್ನ ಆಟ ತಂದು. ಅಲ್ಲ, ಮುಂಜಿ ಮುಂಜಾನೆ ಹೊರ ಬದುಕು ಏನಿಲ್ಲ. ನೀ ಎಲ್ಲಾರ ಮನ್ಯಾಗ ಗಂಡ್ಮಕ್ಳು ಚಂದ ಎದ್ದು ಮುಂಜಾನೆ ಹೊಲಕ್ಕೆ ಕರಂಟಿ ಹೊಡ್ಕೊಂಡು ಕುಂಟಿ ಹೊಡ್ಕೊಂಡು ಹೊಲ್ದಾಗ ಕೆಲಸ ಮಾಡಕ್ ಹೋದ್ರ ಈ ನನ್ನ ಮಗ ನನ್ನ ಗಂಡ ಕುಡು ಕುಡು ಬಂದತ್ತಲ್ಲ. ನಾನು ನಿನ್ನ ಗೊಬ್ಬರ ಕಟ್ಟ ಕಾಳಿ ಹೇಳೇನ ಅಂತ ತಿಳ್ಕೊಂಡ್ರೆ ಕುಡಿದು ಬಂದು ಬಿದ್ಕೊಂಡಿಯಲ್ಲ. ನಿನ್ನ ಮಾನ್ಗೇಡ್ ತಂದು ನಿನ್ನ ನಿನ್ನ ಮಕ್ಕಕ್ಕೆ ಮದ್ದಿರ್ಲಿ, ನಿನ್ನ ನಿನ್ನ ಹೆಂಗ ಬಡಿಬೇಕು ಏನ್ ಮಾಡ್ಬೇಕು ತಿಳಿವಲ್ತಾ ಬಿಟ್ಟದ. ನನ್ನ ಹಣೆ ಬರಕ್ಕೆ ಏನ್ ಮಾಡ್ಬೇಕು ಹೇಳಿ? ನಿನ್ನಂತ ಕಟ್ಕೊಂಡ್ಬಿಟ್ಟೇನಲ್ಲ ಯಪ್ಪ. ಅತ್ತೀರ ಎಬಸ್ರಿ, ಹಂಗ ಬೇಕು ಅಂತ ನಿಂತಿರಲ್ಲ, ಎಬಸ್ರಿ, ಒಳ ಕರ್ಕೊಂಡು ಹೋಗೋಣ. ನಾಲ್ಕು ಮಂದಿ ಇಲ್ಲಿ ಓಣೆ ನೋಡಿದ್ರೆ ಏನ್ ಅನ್ನಕ್ಕಿಲ್ಲ. ನಡ್ರಿ, ಒಳ ಕರ್ಕೊಂಡು ಹೋಗೋಣ. ಹಾ, ನಡಿ ನಡಿ, ಎಬ್ಸ್ಕೊಂಡು ನಡಿ, ಒಳ ನಡಿ, ಮೊದಲು ಒಂದು ಒಳ ಕರ್ಕೊಂಡು ಹೋಗೋಣ ನಡಿ. ರೀ ರೀ, ಎದ್ದೇಳ್ರಿ ಎದ್ದೇಳ್ರಿ ಬ್ಯಾಕ. ಇವ ಏನ್ ಹೆಣ ಬಿದ್ದಂಗ್ ಬಿದ್ದರೆ ನಿಮ್ಮ ನಿಮ್ಮ ಏನ್? ನಡ್ರಿ, ಒಳಗೆ ಹೋಗೋಣ ನಡ್ರಿ.
ಯಾರದ ಯಾರದ ನಂಗೆ ಡಿಸ್ಟರ್ಬ್ ಮಾಡೋದು? ನಾನು ಮಲ್ಲೇಶಿ ಎಲ್ಲರೂ ಪಾರ್ಟಿ ಮಾಡತ್ತೀವಿ, ಯಾರು ಡಿಸ್ಟರ್ಬ್ ಮಾಡಬೇಡ್ರಿ. ನನಗೆ ನಮ್ಮ ಫ್ರೆಂಡ್ಸ್ ಮುಖ್ಯ. ಓ ದೋಸ್ತ, ನಾನು ನೀವೆಲ್ಲರೂ ಮಸ್ತ್ ಪಾರ್ಟಿ ಮಾಡೋದು ಸುಮ್ಮನೆ.
ಅಯ್ಯೋ, ನಿನ್ನ ಬಕ್ ಬಾರ್ಲಿ ಬಿಡಲಿ ನಿನ್ ದೋಸ್ತ. ಪಾರ್ಟಿ ಮಾಡ್ತಾರ ನಮ್ಮ ಪಾರ್ಟಿ ಯಾರು? ಮಲ್ಲೇಶ ಮತ್ತೆ ಯಾರು ಬರ್ತಾರೆ? ಈ ಒಬ್ಬೊಬ್ಬನ ಚಪ್ಪಲಿ ಹರಂಗ ಹೊಡಿತೀನಿ ಒಬ್ಬರನ್ನ. ಏ ಸೂರ್ಯನ ಚಂದ್ರನ ಕರ್ಲೆ, ನಮ್ಮ ಕೈಲಿ ತಂದು ಇದನ್ನ ಎತ್ತಕ್ಕಾಗಲ್ಲ, ಕರ್ಲೆ. ಅತ್ತೀರ ಅವ್ರಿಬ್ರು ಇಲ್ರಿ, ಎಲ್ಲೇ ಹೊರಗೆ ಹೋಗ್ಯಾರ್ರಿ. ನಡಿವ, ಹಂಗಿದ್ರೆ ಹೆಂಗ ಒಂದ್ ನಾವ ಹೇಳ್ಕೊಂಡು ಒಳಗೆ ಹೋಗೋಣ ನಡಿ. ಯಾರ ಬಂದಿಂದಾರ ನಡ್ಲಿ, ಬಡ ಬಡ ಒಳ ನಡಿ. ಯಪ್ಪ, ಯಾ ನನಗ ವಜ್ಜದ ರೀ ಮಾವಾರು, ಇವ ನನಗೆ ಹಸುಗುಲ್ತ್ರಿ, ಇವ ಎಲ್ಲರೂ ಬೀಳಿಸ್ತೀನಿ. ಏ ಹಡ್ಬಿಟ್ಟಿ, ಏನಾಗಲ್ಲ, ಬಡ ಬಡ ತಗೊಂಡ್ ನಡ್ಲಿ, ಒಳಗೆ ಹೋಗೋಣ ನಡಿ, ಮಂದಿ ಬರ್ತಾರೆ.
ಕರಿಯಮ್ಮಕ್ಕ, ಕರಿಯಮ್ಮಕ್ಕ, ಕಲಪಣ್ಣ, ಏ ಕಲಪಣ್ಣ.
ಯಾರು ಬಂತಡ್ರಿ? ಅಯ್ಯ, ಇವ್ ಆಂಜನೇಯ ಗುಡಿ ಸ್ವಾಮ್ಯಾರ. ಹೇಳ್ರಿ ಅಜ್ಜರ, ಏನ್ರಿ ನೀವು ಇಲ್ಲಿ ನಮ್ಮನೆ ಅಂತಕ್ ಬಂದಿರಿ? ಏನಾರ ಇದ್ರ ಹೇಳಿ ಕಳ್ಸ್ಬೇಕಿಲ್ರಿ, ನಾನ ಅಲ್ಲಿ ಬರ್ತಿದ್ರಿ.
ಏ ಇಲ್ಲವ, ಒಂಚೂರು ನಿನ್ನಂತೆಕ ನಿನ್ ಗಂಡನಂತೆಕ ಸ್ವಲ್ಪ ಮಾತಾಡ್ಬೇಕಾಗಿತ್ತು, ಅದಕ್ಕೆ ನಾನ ಬಂದೆ. ಎಲ್ಲದನ್ ಕಲ್ಲಪ್ಪ? ಕರಿ ಅತನ.
ರೀ ರೀ, ಆಂಜನೇಯ ಗುಡಿ ಅಜ್ಜರ್ ಬಂದಾರ ಬರ್ರಿ.
ಅಯ್ಯೋ ಅಜ್ಜರ, ನೀವ್ ಯಾಕೆ ಬರಕ್ ಹೋಗಿದ್ರಿ? ಹೇಳಿ ಕಳ್ಸಿದ್ರೆ ನಾವ ಗುಡಿಗೆ ಬರ್ತಿದ್ವಲ್ರಿ. ಬರ್ರಿ ಬರ್ರಿ, ಒಳ ಬರ್ರಿ. ಅಯ್ಯ ಇರ್ಲಿ ಬಿಡಯಪ್ಪ. ಇಲ್ಲ, ನಾನು ಅರ್ಜೆಂಟ್ನಾಗ ಅದೀನಿ, ಬೇರೆ ಕಡೆ ಹೋಗ್ಬೇಕು ಒಂಚೂರು. ಒಂಚೂರು ಕೆಲ್ಸ ಇತ್ತ, ಹೇಳಿ ಹೋದ್ರಾತಂತಂದು. ಇದು ಒಂದು ಸಂಬಂಧ ಬಂದೈತಪ್ಪ ನಿನ್ನ ಮಗಗ. ಮತ್ತ ನಿನ್ ಕೇಳಿ ಹೇಳಿ ಇದು ಮಾಡ್ಬೇಕಂತಂದು ನಾನು ಅವ್ರಿಗೆ ಏನು ಹೇಳಿಲ್ಲ, ಇನ್ನೂ ತಿಳಿಸಿಲ್ಲ. ಅದಕ್ಕೆ ನಿಮಗೆ ಮೊದಲು ತಿಳಿಸೋಣ ಅಂತಂದು. ಸಂಬಂಧ ಮಾತ್ರ ಭಾರಿ ಐತಪ್ಪ, ಗಟ್ಟಿ ಮುಟ್ಟೈತಿ. ಜಗ್ಗಿ ಶ್ರೀಮಂತರ ಅದಾರ, ಒಬ್ಬ ಮಗಳು. ಮತ್ತು ಅದೇನು ಹೇಳಕ್ಕಲ್ಲ ಬಿಡು, ಹುಡುಗಿನೂ ನಿನ್ನ ಮಗ ಓದಷ್ಟ ಓದೈತಿ. ಮತ್ತು ನಿಮಗೆ ಹೇಳಿ ಏನಂತ ಕೇಳೋಕಂತ ಬಂದೀನಿ. ಏನಂತಾರಪ್ಪ ಮತ್ತು ನಿಮ್ಗೆ? ಅಲ್ರಿ ಅಜ್ಜರ, ಆತಿನ್ನ ಈಗ ಓದೋದು ಮುಗ್ಸ್ಯಾನ್ರಿ, ಇನ್ನ ಕೆಲಸ ಸಿಕ್ಕಿಲ್ರಿ ಅತ್ತಗ. ಮತ್ತು ಹುಡುಗಿ ಕಡೆದವ್ರು ಕೆಲಸ ಪಲ್ಸ ಅಂತಾರ್ರಿ. ಆಮೇಲೆ ನಮ್ಮ ಕೈಯಾಗ ರೊಕ್ಕಿಲ್ಲ ಮದ್ವೆ ಮಾಡಾಕ. ಆತನ ಕೆಲಸ ಸಿಕ್ಕರೆ ಆತನ ರೊಕ್ಕ ಒಟ್ಟು ಕೂಡಿಟ್ಕೊಂಡು, ಹೊಲ್ದನ್ ಪಲ್ದನ್ ಬೆಳಿ ರೊಕ್ಕ ಒಟ್ಟು ಕೂಡಿಟ್ಕೊಂಡು ಮದ್ವೆ ಮಾಡ್ಬೇಕಂತ ಮಾಡೀವ್ರಿ. ಈಗ ಒಮ್ಮೆ ಮಕ್ಳು ಡ್ರಗ್ ಅಂತಂದು ಅಂದ್ರೆ ಹೆಂಗಾಗತ್ತೆ ಹೇಳ್ರಿ ನೀವ ನೋಡ್ರಿ. ಮಳಿ ಇಲ್ಲ, ಬೆಳಿ ಇಲ್ಲ, ಆತ ಕೆಲಸ ಇಲ್ಲ, ಪರಿಸ್ಥಿತಿ ಭಾಳ ಗಂಭೀರ ಐತ್ರಿ ನಮ್ದು. ಅಯ್ಯೋ, ನೀ ಅದ್ರದ್ದೇನೋ ಚಿಂತೆನ ಮಾಡ್ಬೇಡ. ಅವರು ಇಲ್ಲೇ ಕೊಪ್ಪಳದಾಗ ಜಗ್ಗಿ ಶ್ರೀಮಂತರ ಅದಾರ.
ಅವರ ಮದ್ವೆ ಮಾಡ್ಕೊಂತಾರ. ಆದ್ರೆ ಒಂದ ಒಂದು ಕಂಡೀಷನ್ ಹಾಕ್ಯಾರ ನೋಡಪ್ಪ, ಅದಕ್ಕೆ ನೀವು ಒಪ್ಪಿದ್ರ ಅದ್ರ ಸಲುವಾಗಿ ಸ್ವಲ್ಪ ನನಗೆ ಮುಜುಗರ ಆಗಿ ಕೇಳೇ ಬೇಡ ಕೇಳೇ ಬೇಡ ಅನ್ನತ್ತಿದ್ದೆ. ಮತ್ತು ನೀವು ಅದಕ್ಕೆ ಒಪ್ತೀರಾ ಇಲ್ಲ ಅಂತ.
ಏನಂತ ಹಾಕಿರಿ ಕಂಡೀಷನ್? ಅಲ್ಲ, ಹುಡುಗನ್ ಕಡೆದಾರ ನಾವು ಹಾಕೋದುಂಟು, ಅಲ್ಲ ಹುಡುಗಿ ಕಡೆದಾರ ಅವ್ರು ಹಾಕ್ತಾರಂದ್ರೆ ಇದು ಒಳ್ಳೆ ಭಾರಿ ಹಾಕ್ಬಿಡ್ರಿ. ಏನಂತ್ರಿ ಅವ್ರದ್ದು?
ಏನಿಲ್ಲವ ಕರಿಯಮ್ಮ, ಅದು ಏನಂದ್ರ ಅವ್ರಿಗೆ ಒಬ್ಬೇಕೆ ಮಗಳು, ಈಡೆಗೆ ಆಸ್ತಿ ಮಾಡ್ಬಿಟ್ರವ. ಏನು ಕಂಡು ಕಂಡಲ್ಲೇ ಆಸ್ತಿ ಅಷ್ಟೈತೆ ಆಸ್ತಿ. ಆದ್ರೆ ಆಸ್ತಿ ನೋಡ್ಕೊಳಕ್ಕೆ ಒಬ್ಬ ವಾರಸ್ದಾರ ಬೇಕು. ಈಗ ಈಕಿ ಮಗಳಕ್ಕಳ ಎಲ್ಲ ಕಡೆ ಅಡ್ಡಕ್ಕೆ ಆಗಂಗಿಲ್ಲ. ಅವರು ನಾವು ವಯಸ್ಸಾದ ಕಾಲಕ್ಕೂ ನಾವು ಇಲ್ಲದ ಕಾಲಕ್ಕೆ ನಮ್ಮ ಆಸ್ತಿ ನೋಡ್ಕೊಳಕ್ ಬೇಕು. ಹಂಗೆ ಒಬ್ಬ ಚಲೋ ಎಜುಕೇಟೆಡ್ ಹುಡುಗ ಮತ್ತು ಮನೆ ಅಳಿಯ ಆಗಿರ್ಬೇಕು ಅಂತದನ್ನ ನೋಡ್ರಿ ಅಂತ ಹೇಳಿದ್ರ ನಾನು ನಿಮ್ದು ತಲೆ ಬಂತು, ನಿಮ್ಮ ಜಾತಿ ಅಲ್ಲ, ನಿಮ್ದು ಕುಲ ನಿಮ್ದು ಗೋತ್ರ ಎಲ್ಲ ಇತ್ತ. ನನಗೆ ಈ ಹುಡುಗನ್ ಬಂತು ತಲೆಯಾಗ. ಆದ್ರೆ ನಿಮ್ಮದು ಪರಿಸ್ಥಿತಿ ಗಂಭೀರ ಇತ್ತಲ್ಲ, ಕೇಳೋದು ಒಂದು ಮಾತು, ನಿಮಗೆ ಕೈಯಾಗ ರೊಕ್ಕಿಲ್ಲ, ಹುಡುಗನ ನೌಕರಿ ಕೊಡ್ಸಕ್ಕೆ ಆಗ್ವಲ್ತು, ಆ ಹುಡುಗ ಒಂದು ಭವಿಷ್ಯ ಕಟ್ಟಿ ಕೊಟ್ಟಂಗೆ ಆಗತ್ತೆ, ಆತ ಜೀವನದಾಗ ಒಂದು ಸೆಟ್ಲ್ ಆಕ್ಕನಲ್ಲ ಅಂತ ನಿಮ್ಮನ್ನು ಕೇಳೋಣ ಅಂತ ಬಂದೆ. ನೋಡ್ರಿ ಮತ್ತೆ ವಿಚಾರ ಮಾಡ್ರಿ ಹೆಂಗೆ ನೋಡ್ರಿ. ಹುಡುಗಿ ಹೆಂಗದಳ್ರಿ? ಏ ಹುಡುಗಿ ಅಂತೂ ಕೈ ಕೈ ತಕೊಂಡ್ ಮುಟ್ಬೇಕು ಬಿಡು. ನಾ ನೋಡಿನಲ್ಲ, ಭಾರಿ ಐತಿ ಹುಡುಗಿ. ತಗೋ ನೋಡವ್ವ, ನಿನ್ನ ಮಗನೂ ಬಂದು ನೋಡು, ಕೇಳ್ಬಿಡು ನಿನ್ನ ಮಗನ ಒಂದು ಮಾತು, ಆತನ ಮನಸ್ನಾಗ ಹೆಂಗೈತೆ ಅಂತಂದು. ಏನ್ರಿ ಅಜ್ಜರ, ಏನು ನನ್ನೇನು ಕೇಳೋದ್ರಿ, ಏನಂತಂದು ಹೇಳಿದ್ರೆ ಹೇಳ್ತೀನಿ ರೀ. ಏನ್ರಿ?
ನೋಡಪ್ಪ, ಅಜ್ಜಾರು ನಿನಗೊಂದು ಬೀಗ್ತನ ತಂದಾರ. ಹುಡುಗಿ ಏನೋ ಕೊಪ್ಪಳದಂತ, ಭಾರಿ ಶ್ರೀಮಂತರದಾರಂತ, ತಂದೆ ತಾಯಿ ಎಷ್ಟ ಅಂತ, ಆ ಹುಡುಗಿ ಒಬ್ಬಾಕೆ ಅಂತ, ಅಣ್ಣ ತಮ್ಮ ಅಕ್ಕ ತಂಗಿ ಯಾರು ಇಲ್ಲ ಅಂತ, ಈಡೆಗೆ ಆಸ್ತಿ ಐತೆ ಅಂತ, ಆದ್ರೆ ಮನಿ ಅಳಿಯಾಗಿ ಹೋಗ್ಬೇಕಂತ. ಹಂಗ ನಿನಗ ನೌಕರಿ ಇಲ್ಲ ಅಂದ್ರೂ ಓದಿದ್ ಒಬ್ಬ ಹುಡುಗ ಅವರೆಲ್ಲ ಆಸ್ತಿ ನೋಡ್ಕೊಳಕ್ ಬೇಕು ಅಂತಂದು ಹಂಗ ವಿಚಾರ ಮಾಡಿ ಮನಿ ಅಳಿಯಬೇಕಂತಂದು ಹೇಳ್ಯಾರ. ಮತ್ತೆ ನೀನು ಹೆಂಗಂತ ನೋಡು, ಹುಡುಗಿ ಅಂತೂ ಚಂದ ಐತಂತ, ಕೈ ತಕೊಂಡ್ ಮುಟ್ಬೇಕಂತ, ಅಷ್ಟು ಬಂಗಾರದಂಗೆ ಐತಂತ ಹುಡುಗಿ. ಮತ್ತೆ ನೀ ನಿನ್ ಮನ್ಸು ನೋಡಪ್ಪ.
ಅಲ್ವೇವ, ಮನಿ ಅಳಿಯ ಅಂತೀರಿ ಅಲ್ಲ, ನಿನಗೂ ನಿಮ್ಮಿಬ್ಬರಿಗೂ ನಾನು ಒಬ್ಬ ಮಗ ಅಲ್ಲನ? ಈಗ ಮತ್ತೆ ನಾನು ಅಲ್ಲಿ ಹೋದ್ನಂದ್ರೆ ನಿಮ್ಮನ್ನ ಯಾರು ನೋಡ್ಕೊಳ್ಳೋರು? ಏ ಬ್ಯಾಬಿಡು ಬೇ, ಸುಮ್ಮನೆ ಈ ಬೇಡ ಬೇಡ, ನಾನು ಹೆಂಗಾರ ಮಾಡಿ ಕಷ್ಟಪಟ್ಟು ಒಂದು ನೌಕರಿ ಹುಡುಕ್ತೀನಿ, ನಂಗೆ ಸರಿಯಾದ ಒಂದು ಹುಡುಗಿ ಮಾಡ್ಕೊಂಡು ನಿಮ್ಮಂತೆ ಇರ್ತೀನಿ ನಾವು ಅಲ್ವಲ್ಲ. ಅಲ್ಲೋ ಅದೇನ ಅಂತಾರಲ್ಲ, ಉಣ ಎಡಿನ ಕಾಲಿಲಿ ಓದ್ಕೊಂಡಿದ್ರಂತ, ಹಂಗ್ಯಾಕೆ ಮಾಡ್ತೀವೋ ತಮ್ಮ? ಅಲ್ಲ ನನ್ನ ಮಾತು ಕೇಳೋಟು, ಈಗ ವಿಚಾರ ಮಾಡಿ ನೀನು ಫಸ್ಟ್ ಮದುವೆ ಅಂದ ಆಗ, ಮದುವೆ ಆದಮೇಲೆ ಆಮೇಲೆ ನಮ್ಮವ್ವ ಅಪ್ಪನು ಅವರು ಹೆಂಗಿರ್ಬೇಕ್ರಿ, ಮತ್ತು ನಾನು ಒಬ್ಬ ಮಗ, ನಿಮ್ಮ ಜೊತೆಗೆ ಅವರು ಇರ್ತಾರಂತೇಳಿ ಬಡ ಬಡ ಹೋಗಿ ಆಮೇಲೆ ನಿಮ್ಮ ಅಪ್ಪ ನಿಮ್ಮವನ್ನೆಲ್ಲ ಕರ್ಕೊಂಡು ಹೋಗಿ ಇಟ್ಕೊಂಡ್ರೆ ಬರುತ್ತಲ್ಲ, ಆಸ್ತಿಗೆ ಆಸ್ತಿ ಬರುತ್ತೆ, ಹುಡುಗಿ ಚಂದ ಅಂದಿರುತ್ತೆ, ಅಪ್ಪ ಅವನು ಚಲೋ ಮನ್ಯಾಗ ಚಂದ ಶ್ರೀಮಂತರು ಇದ್ರಾಗ ನೆಮ್ಮದಿಲಿಂತ ಅವರು ಇರ್ತಾರಿಲ್ಲ, ಮತ್ತೆ ನಿಮ್ಮವನು ಇರ್ತಾರ, ನಿಮ್ಮಪ್ಪ ನಿಮ್ಮವನು ಇರ್ತಾರ, ಎಲ್ಲರೂ ಚಂದಾಗಿ ಇರೋಕ್ಕಾಗತ್ತ. ಅದನ್ನ ವಿಚಾರ ಮಾಡು, ಫಸ್ಟ್ ಮದುವೆ ಆಗೋದೊಂದು ಕಲಿ, ನಾ ಹೇಳ್ದಂಗೆ ಮಾಡೋಟು. ಅಲ್ಲ ಅದಕ್ಕೆ ನಮ್ಮಪ್ಪ ನಮ್ಮವನ್ನ ಇಟ್ಕೊಳಕ್ ಅವ್ರು ಹೆಂಗೆ ಒಪ್ಕೊಂತಾರೆ? ಮನೆ ಅಳಿಯ ಅಂತ ನನ್ನ ಅಷ್ಟೇ ಇಟ್ಕೊಂತಾರೆ, ಅಪ್ಪ ಅವ್ನ ಯಾವಾಗ ಇಟ್ಕೊಳ್ಳೋಣ ಅಂದ್ರೆ? ಅಯ್ಯ ಹುಚ್ಚಪ್ಪ, ಮದುವೆ ಆದ್ಮ್ಯಾಗ ಹೆಂಡ್ತಿಗೆ ತಾಳಿ ಕಟ್ಟಿದ್ಮ್ಯಾಗ ಹೆಂಡ್ತಿನೂ ಕೇಳ್ತಾರ, ಅವ್ರ ಅಪ್ಪ ಅವನು ಕೇಳ್ತಾರ, ಕೇಳಕ ಬೇಕು ಅಳಿಯನ್ ಮಾತು. ನೀನು ಅದನ್ನೆಲ್ಲ ಬಿಟ್ಬಿಡು, ನಮ್ಮಪ್ಪ ನಮ್ಮ ಬಂದಿರ್ತಾರೆ ನೋಡಿ, ಏನಂದ್ರೆ ಹ್ಞೂ ಅಂತ ಅಂತಾರೆ. ನಾನು ಒಂದು ಮಾಡ್ಸೋ ಜವಾಬ್ದಾರಿ ನಿನಗೆ ಬಿಡು ಅದನ್ನೆಲ್ಲ. ನೀವು ಒಂದ್ಸಲ ಹುಡುಗಿನ ನೋಡ್ಕೊಂಬರ್ರಿ, ನೀನು ನಿಮ್ಮಪ್ಪ ನಿಮ್ಮವ್ವ ಅಷ್ಟ್ರು ಹೋಗ್ರಿ, ಅವ್ರ ಮನೆ ನೋಡ್ರಿ, ಹುಡುಗಿ ನೋಡ್ರಿ, ನಿಮ್ಗೆ ನಾನು ಬರ್ತೀನಿ ತೋರಿಸ್ತೀನಿ. ಆ ಹುಡುಗಿ ಇಷ್ಟ ಆತಂದ್ರೆ ನೀನು ನೋಡ್ಬೇಕಿದ್ರೆ. ಹಾಂ ಆಯ್ತು ತಗೋರಿ ಅಜ್ಜರ, ಅಷ್ಟು ಮಾಡ್ರಿ. ನಾವೇನು ಹುಡುಗಿನ ನೋಡೋದೇನಿಲ್ಲ, ಅವ್ರವ್ರು ಒಪ್ಕೊಂಡ್ರೆ ಸಾಕು. ಈತನ ಅಷ್ಟೇ ಕಳಿಸ್ತೀನಿ ತಗೋರಿ. ಈತನ ಎಲ್ಲಿ ನಿಮ್ಮ ಕುಟ ಕಳಿಸ್ಲಾ ಹೆಂಗೆ? ಇಲ್ಲ ಅವ್ರನ್ನ ಫೋನ್ ಮಾಡಿ ಕೇಳ್ರಿ, ಅವ್ರ ಮನೆಗೆ ಬರ್ಬೇಕು ಏನಿಲ್ಲ ಅಂತಂದು. ಈತನ ಕಳ್ಸಿ ಈತ ಒಪ್ಕೊಂಡ್ರೆ ಆತ್ರಿ, ನಮ್ದೇನೈತ್ರಿ. ಈತನ ಕಳಿಸಿ ಈತ ಹ್ಞೂ ಅಂದ್ರೆ ನಾವು ಹ್ಞೂ ಅಂದ್ಬಿಡ್ತೀವಿ ತಗೋರಿ. ಹ್ಞೂ ಆಯ್ತು ತಗೋರಪ್ಪ. ಹಂಗಿದ್ರೆ ನಾನು ಇವತ್ತೊಂದು ದಿವ್ಸ ಬಿಟ್ಟು ನಾಳೆ ಅವ್ರಿಗೆ ಫೋನ್ ಹಚ್ತೀನಿ. ಹಚ್ಚಿ ಅವ್ರು ಏನಂತಾರೆ ಅಂತ ಕೇಳಿ ನಿಮಗೆ ಬಂದು ಹೇಳ್ತೀನಿ. ಅಲ್ಲಯ್ಯಪ್ಪ, ನೀನು ಏನಯ್ಯಪ್ಪ ನನ್ನ ಒಂದು ಮಾತು ಕೇಳರ್ದಂಗೆ ಹುಡುಗಿ ನೋಡೋಕೆ ಹ್ಞೂ ಅಂದ್ಬಿಟ್ಟಿಲ್ಲ. ಅಲ್ಲ, ನಿಮ್ಮನ್ನು ಬಿಟ್ಟು ನಾವು ಹೋದ್ರೆ ನಿಮ್ಮನ್ನ ಯಾರು ನೋಡ್ಕೋಬೇಕು? ಏ ಅವ್ರು ಅಂತಾರೆ ಬಿಡು, ಅವ್ರ ಸ್ವಾಮಿಯರು ಅಜ್ಜರು, ಅವ್ರಿಗೇನು ನಾಳೆ ಅವ್ರು ಏನಾರು ಅಕಸ್ಮಾತ್ ಪಟ್ಟಿಡೋದು ಬೇಡ ಬೇಡ ಅನ್ಕೊಂತ್ರೆ ನೀವು ಅನಾಥರಾಗಲ್ಲ ಇಲ್ಲಿ. ವಿಚಾರ ಮಾಡ್ಬೇಕು, ಹಂಗೆ ಒಮ್ಮಕ್ಳೆ ದುಡುಕ್ಬಾರ್ದಪ್ಪ. ಅಲ್ಲ ಮಗನ, ಅಲ್ಲಪ್ಪ, ಯಾ ತಂದೆ ಆದ್ರೂ ಮಗ ಕೆಟ್ಟದಲ್ಲ ಅಂತ ಬಯಸ್ತಾರನ? ಇಲ್ಲ, ಹೌದಿಲ್ಲ. ಈಗ ನನ್ನ ಮಗಗ ಒಂದು ರಾಜಭೋಗದ್ದು ದೇವ್ರು ಕೊಟ್ಟನ ಅಂದ್ರೆ ಅದು ಕಲ್ಲು ಹಾಕಿ ನಿನ್ನ ಜೀವನ ಹಾಳು ಮಾಡ್ಲ ನಾನು? ನಮ್ದೇನು ಹೆಂಗೋ ಒಟ್ಟು ನಮ್ಮ ಪೂರ್ತಿಕ ಹೊಲ ಅದ್ರಾಗ ಒಟ್ಟು ಬೆಳಿ ಬರುತ್ತೆ, ಆದ್ರೆ ನಾನು ನನ್ನ ಹೆಂಡತಿ ಹೆಂಗೋ ಒಂದು ಜೀವನ ಮಾಡ್ಕೊಂಡು ಹೋಗ್ತೀವಿ. ಆದರೆ ಮುಂದೆ ನೀನು ದೊಡ್ಡ ದೊಡ್ಡ ಕಂಪ್ನಿ ನಡೆಸುವಂತ ಚಂದ ಕಾರ್ನ್ಯಾಗ ಸೂಟು ಬೂಟು ಹಾಕ್ಕೊಂಡು ಚಂದ ಜೀವನ ಮಾಡೋದು ಅದಲ್ಲ. ತಂದೆ ತಾಯಿ ನೋಡ್ಬೇಕು, ಖುಷಿ ಪಡ್ಬೇಕು, ಮಕ್ಳು ಹಿಂಗೆ ಇರ್ಬೇಕಂತ ಆಸೆ ಪಡೋದು ಅದು ತಾನಾಗಿ ಬಂದೈತಿ. ಅಲ್ಲ, ಈ ಊರ ನೋಡ್ತಿಲ್ಲ, ಎಲ್ಲೋ ಆಲ್ತು ಪಾಲ್ತು ಕಣ್ ಕಣ್ ಚಟ ಮಾಡ್ಕೊಂತ ದುಡಿಲಿಲ್ಲ ದುಃಖ ಪಡಲಿಲ್ಲ ಹೆಂಗೆ ಬೇಕಂಗೆ ಅದಾರ. ನೀನು ಅದ್ರಂಗೆ ಆಗ್ಬಾರ್ದಲ್ಲಪ್ಪ. ನಿಂಗೆ ಒಂದು ಒಳ್ಳೆ ಜೀವನ, ಒಳ್ಳೆ ಹೆಂಡ್ತಿ ಎಷ್ಟೆಲ್ಲ ಸಿಗಕತ್ತೈತಿ. ಏ ಅದನ್ನ ನಾನು ನಿನ್ನ ಕೆಡಿಸಿ, ಈ ಊರಾಗ ನಿನ್ನಿಟ್ಟು ಕೆಡಿಸಿ ಇಲ್ಲಿ ಏನು ಉದ್ಧಾರ ಆಕಾರ ಹೇಳು? ಬೇಡಪ್ಪ. ಹಾಂ, ನೋಡ್ಕೊಂಬ, ನಾಳೆ ಹುಡುಗಿನ ನೋಡು, ಇಷ್ಟ ಆತಂದ್ರೆ ಮದ್ವೆ ಮಾಡ್ಕೊಂಡು ಚಂದಾಗಿರು. ಆಮೇಲೆ ನಮ್ಮನ್ನ ನೋಡೋಣ ತಗೋ, ಮುಂದೆ ಹೆಂಗೆ ದೇವ್ರ ಇಚ್ಛೆ ಹೆಂಗಾಗತ್ತೆ ಹಂಗೆ ಮಾಡೋಣ.
ಹೌದಪ್ಪ ಮಗನ, ಮೊದಲು ಹುಡುಗಿ ಅಂದ ನೋಡು, ನಿನಗೆ ಹುಡುಗಿ ಮನ್ಸಿಗೆ ಬಂದ್ರೆ ಹ್ಞೂ ಅನ್, ಇಲ್ಲ ಅಂದ್ರೆ ಬೇಡ. ಅದ್ರಾಗ ಏನು ಪೋರ್ಸಿಲ್ಲ ಆಸ್ತಿ ಪಾಸ್ತಿಕ್ಕಿಂತ ಈಗ ಜೀವನ ಪರ್ಯಂತರ ನಿನ್ನ ಜೊತೆಗೆ ಇರಕ್ಕಿ ಹುಡುಗಿ, ಆಕಿ ನಿನಗೆ ಇಷ್ಟ ಆದ್ಲಂದ್ರೆ ಆತ, ಮುಂದಿಂದ ಆಮೇಲೆ ನೋಡೋಣಂತೆ.
ಹ್ಞೂ ಆಯ್ತು ತಗೋರಿ, ನೀವು ಹೆಂಗೆ ಹೇಳ್ತೀರಿ ಹಂಗಾಗಲಿ.
ಅಲ್ಲ, ಇಷ್ಟೊತ್ತಾತಿ ಹುಡುಗ ಮಧ್ಯಾಹ್ನ ಊಟಕ್ಕ ಬರ್ಲಿಲ್ಲಲ್ಲ, ಎಲ್ಲಿ ಹೋಗ್ತೈತಿ ಹುಡುಗ? ಇನ್ನ ಬರ್ಲಿಲ್ಲ, ಹೊಟ್ಟೆ ಗಿಟ್ಟಿ ಹಸಿತೈತೆ ಇಲ್ಲ ಈ ಹುಡುಗ. ಯಪ್ಪ ಬಂದೆ, ನಿಂದ ಹಾದಿ ಕಾಯಕತ್ತಿದ್ ನೋಡ ಯಪ್ಪ. ಬಾ, ಅವು ತಾಲಿಪಟ್ಟು ಕೊಟ್ಟಾರ, ಅವು ಎಂತ ರುಚಿ ಅದ ನೋಡಿ, ಎಷ್ಟು ಚಲೋ ಅದಾವು, ಎಷ್ಟು ಮೆತ್ತ ಮೆತ್ತಗೆ ಎಷ್ಟು ತೆಳ್ಳಗೆ ಚಲೋ ಮಾಡ್ಯಾರ ನೋಡಯಪ್ಪ. ಬಾ, ಅವ್ರ ಮನ್ಯಾಗ ಜಗ್ಗಿ ಶ್ರೀಮಂತರ ಅದಾರಲ್ಲ, ತುಪ್ಪ ಹಾಕಿ ಬೇಯ್ಸ್ಯಾರ. ಬಾ, ಒಟ್ಟು ತಿಂದ್ರೆ ನಿನ್ನೂ ಗಟ್ಟಿಕ್ಕಿದಿ, ತಿನ್ ಬಾ.
ಏನಯ್ಯವ್ವ, ತುಪ್ಪ ಹಾಕಿ ಬೇಸ್ಯಾರ? ಆತು, ತಿಂತೀನಿ. ತಡಿ ತಡಿ, ಕೈ ತೊಗೊಂಬರ್ತೀನಿ ತಡಿ. ಹ್ಞೂ ಯವ್ವ, ಭಾರಿ ಅದಾವ ನೋಡ್ಬೆ, ತಿಂದಿಲ್ಲ ನೀನು? ತಿನ್ ಬಾ, ನೀನು ತಗೋಬಾ.
ನಾನು ಅಲ್ಲಿ ಅವ್ರ ಮನ್ಯಾಗ ಕೊಟ್ಟಿದ್ರು ನಂಗೆ, ಅಲ್ಲೇ ಅವ್ರಿಗೆ ತಿಂದು ತಗೊಂಡು ಹೋಗಂದ್ರ ಹಂಗ ನಾ ತಿಂದ್ ಬಂದಿನಿ ತಗೋಯಪ್ಪ. ನೀ ತಿನ್ನು, ನೀ ತಿನ್ನಯಪ್ಪ, ಒಟ್ಟು ತುಂಬ ತಿನ್ನ ಮಗನ.
ಹ್ಞೂ ಹ್ಞೂ ಯವ್ವ, ಅವ್ರ ಮನ್ಯಾಗ ನನ್ನ ವಯಸ್ಸಿನ ಯಾರ ಹುಡ್ರದವನ?
ಯಾಕಮ್ಮ?
ಯವ್ವ, ಏನಿಲ್ಲ ಬೇ, ಅವ್ರ ಮನ್ಯಾಗ ಅವ್ರ ಮತ್ತೆ ಜಗ್ಗಿ ಶ್ರೀಮಂತರ ಅದಾರ ಅಂತೀಯಲ್ಲ, ಅವ್ರು ಚಲೋ ಚಲೋ ಅಂಗಿ ಪ್ಯಾಂಟ್ ಅವೆಲ್ಲ ಇರ್ತಾವ, ಒಂಚೂರು ಕೇಳಿ ನೋಡು, ಕೊಡ್ತಾರನ?
ಹೌದ್ ತಡಿ, ಕೇಳ್ತೀನಿ ಕೇಳ್ತೀನಿ. ಅವ್ರ ಮನ್ಯಾಗ ಅವ್ರೇನು ಹಂಗೇನೇನಿಲ್ಲ, ಪಾಪ ಕೊಡ್ತಾರ, ಬಡವರು ಬಗ್ರು ಅಂತಂದು ಕೇಳ್ತೀನಿ, ಕೊಟ್ರೆ ತಗೊಂಬರ್ತೀನಿ ತಗ. ಚಲೋ ಆಯ್ತು ನೋಡತ್ತಮ್ಮ. ಮಗನ, ಇದು ಒಂದು ನೆನಪು ಮಾಡಿ ಬೇಸ್ ಮಾಡಿದ್ವಿ. ನಾಳೆ ಕೇಳ್ತೀನಿ ತಡಿ, ನಾಳೆ ಕೊಟ್ರೆ ಇಸ್ಕೊಂಬರ್ತೀನಿ.
ಹ್ಞೂ ಯವ್ವ, 100 ರೂಪಾಯಿ ಕೊಡ್ಬೆ, 100 ರೂಪಾಯಿ ಇವತ್ತ ಲಾಸ್ಟ್, ಮತ್ತೆ ಕೇಳಂಗಿಲ್ಲ. ನಾಳೆ ಬೇಕಿದ್ರೆ ನಿಂಗೆ 600 ರೂಪಾಯಿ ಕೊಡ್ತೀನಿ.
ಅಲ್ಲ ಅಲ್ಲ, ನನಗೆ ಎಲ್ಲರೂ ಓಣ್ಯಾಗ ಊರಾಗ ಮಂದಿ ನಿನ್ ಮಗನ ಹದ್ದು ಬಸ್ನಾಗ ಇಟ್ಕೋ, ನಿನ್ ಮಗ ಕೆಡಕತ್ತಾನ ಅಂತಾರ. ಅಲ್ಲ ಯಪ್ಪ, ದಾರಿ ತಪ್ಪಕತ್ತೀಯ ಏನ ಮಗನ? ಅಲ್ಲ, ಕೆಟ್ಟ ಚಳಿ ಕಲಿಬೇಡಯಪ್ಪ. ನೋಡು, ನಿಮ್ಮಪ್ಪ ಊರ್ ಮಧ್ಯಾಹ್ನಕನ ಕಳ್ವಾರ್ ಚಟ ಕಲ್ತು ಕುಡ್ದು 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 ಶಿವನ್ ಪದ ಸೇರಿದ್ನಪ್ಪ. ನೀನು ಒಬ್ಬತ್ತ ನನಗೆ ಭಾಳ ದಿವಸ ಕೊಟ್ಟಿದ್ದಪ್ಪ ನೀನು. ನಿನ್ನೆ ಜೋಪಾನ ಜತ್ನ ಮಾಡಕ ನಾನು ಎಷ್ಟು ಕಷ್ಟಪಟ್ಟಿನ ಗೊತ್ತಾನ? ಬೆನ್ನೆ ಕಟ್ಕೊಂಡು ಹೊಲ್ದಾಗ ಕೂಲಿ ಕೆಲಸ ಮಾಡೀನಿ ಗೊತ್ತಾನ? ಮಗನ, ಹಂಗೆ ಮಾಡ್ಬೇಡಪ್ಪ. ಬಡ ಬಡ ನೀನು ಒಂದು ನೌಕರಿ ಮಾಡ್ಕೊಂಡು ಚಂದ ಮದುವೆ ಮಾಡ್ಕೊಂಡು ಜೀವನ ಮಾಡು. ಮಂದಿ ಏನೇನಾರ ನಿನ್ ಬಗ್ಗೆ ಹುಟ್ಟಿಸಿ ಕೆಟ್ಟದ ಹಬ್ಸಾಕತ್ತಾರ. ನಾಳೆ ಕನ್ಯೆ ಕೊಡ್ಲಿಲ್ಲ ಅಂದ್ರೆ ಏನ್ ಮಾಡ್ಬೇಕಲ್ಲ? ಅದಕ್ಕೆ ಅಂಥವ್ ಯಾರ ದೋಸ್ತಾನಿ ಇದ್ರೆ ಬಿಟ್ಬಿಡಯಪ್ಪ.
ಯವ್ವ, ಯಾರು ಬಿ ಅವ್ರು ಹೇಳಿದ್ರೆ ಕರ್ಕೊಂಬ ಇಲ್ಲಿ ಮುಂದೆ ನಿಂದ್ರಿಸು, ನೋಡಿ ಅವ್ರನ್ನ ಕೇಳ್ತೀನಿ ತಡಿ. ಹಿಂಗ ನೋಡ್ಬಿ, ಮಂದಿ ಬರೀ ಹಬ್ಸಾಕತ್ತಾರ ಕೆಟ್ಟದ್ದು. ನನ್ನ ಹೆಸರು ಕೆಡಿಸಿ ತಮ್ಗೇನ್ ಲಾಭ ಆಗತ್ತನ? ಕನ್ನೆ ಅದಕ್ಕೇನ್ ಕಮ್ಮಿ ಬೇ? ನೀ ಏನ್ ಮದ್ವಿ ಖರ್ಚು ಚಿಂತೆನ ಮಾಡ್ಕೋಬೇಡ. ಮದ್ವಿ ಪದ್ವಿದು ಖರ್ಚು ಹೆಂಗಂತ ಎದಿನ ಹೊಡ್ಯಕ್ ಹೋಗ್ಬೇಡ ನೀನು. ನಾನು ರಿಜಿಸ್ಟರ್ ಮದ್ವಿ ಮಾಡ್ಕೊಂಡ್ಬಿಡ್ತೀನಿ. ನೋಡು, ಸೊಸಿನ ಹೆಂಗ ತರ್ತೀನಿ ನೋಡ್ಬೇಕಿದ್ರೆ.
ಆತಪ್ಪ, ಒಟ್ಟ ಈ ಚಲೋತ್ನಾಗೆ ಚಂದಾಗಿ ಜೀವನ ಮಾಡಪ್ಪ, ಅಷ್ಟ ನಾನೇನು ಕೇಳೋದೆ.
ಆತಾಯ್ತು ತಗೋ. ನಾನು ನನ್ನ ಅಲ್ಲಿ ದೋಸ್ತರು ಕಾಯಕತ್ತಾರ, ಒಂಚೂರು ಬರ್ತೇನೆ, ಇದ್ದೆ ಹೋಗ್ಬರ್ತೀನಿ ತಡಿ.
ಅಯ್ಯೇ ಹುಡುಗ, ಇದೇನೇ ಯವ್ವ? ಅಲ್ಲ, ಉಂಡು ನೀರ್ ಸಿಟ್ಕೊಳ್ಳಿಲ್ಲ ನೋಡು, ಹಂಗ ಹೋತ ಪುರ್ಸೊತ್ತಿಲ್ದಂಗ.
ಏ ಜಯ, ಜಯ, ಇಲ್ಲೊಟ್ಟು ಬಾಯಿಲಿ ಮೇಲೆ.
ಯಾಕ್ರಿ, ಯಾಕ ಸಿಟ್ಟಾಗಿರಲ್ರಿ, ಎದಕ್ರಿ?
ಕರಿ ಅವ್ನ ನಿನ್ನ ಮಗನ್ನ. ಎಲ್ಲದ ನಾ ಬೋಸಡಿ ಮಗನ್ನ ಕರೀಲಿ. ಅವನು ಅವನು ಇವತ್ತು ಚಪ್ಲಿ ಚಪ್ಲಿ ಹರಂಗ ಹೊಡಿತೀನಿ ಅವನ್ನ. ಕರಿ ಅವನ್ ಬದ್ಮಾಸನ್ನ.
ಯಾಕ್ರಿ, ಎದಕ್ರಿ, ಏನ್ ಮಾಡಿದ್ರಿ? ಅಲ್ಲ, ನೀವ್ ಯಾಕೆ ಸಿಟ್ಟಿಗೆದ್ದೀರಿ ಅಂತ ಗೊತ್ತಾಗೋಲ್ತು. ಏನಂತ ಹೇಳಾರ ಹೇಳ್ರಲ್ಲ.
ಕರಿ ಇಲ್ಲ ಅವ್ನು ಇವತ್ತು ಅವ್ನ ಬಣ್ಣೆಲ್ಲ ಬೈಲಾಗೈತಿ. ಕರಿ ಅವನ್ ಬದ್ಮಾಸನ್ನ.
ಏ ಮನು, ಮನು, ಏ ಅನು, ಅನು, ಯವ್ವ ಅನು, ಅಲ್ಲಿ ಮಣ್ಣ ಮನು ಇದ್ರೆ ಕಳಿಸುವ ಹೊಟ್ಟೆ. ಇಲ್ಲಿ ನಿಮ್ಮಪ್ಪ ಕರೆಕತ್ತಾನ.
ಅಮ್ಮ, ನಾನೇನ್ ಮಾಡಿದ್ದೆ? ಎದಕ್ಕೆ ಹೊಡಕತ್ತಿ?
ಅಯ್ಯ ಅಲ್ರಿ, ಏನ್ ಮಾಡಿದ್ ಹುಡುಗ ಹಂಗ್ಯಾಕ ಕರೆದು ಒಮ್ಮಿಂದ ಮಕ್ಳಿಗೆ ಹೊಡ್ಯಾಕತ್ತೀರಿ? ಏನಾಗೈತೆ ನಿಮ್ಗೆ? ಅಷ್ಟೇ ಸಿಟ್ಟಿಗೆದ್ದೀರಿ ನೀವು?
ಬೋಸಡಿ ಮಗನ ತಂದು ನಿಮ್ಮ ಅವನು ನಿಮ್ಮ ಇಲ್ಲೇ ನಿನ್ನೆಲ್ಲ ತೆಗ್ದು ತೆಗೆದು ಹುಗ್ದ ಬಿಡ್ತೀನಿ ನಿನ್ನ. ಅವನು ನಿನ್ನ ಚಪ್ಪಲಿ ತಗೊಂಡು ಬಿಡ್ತೀನಿ, ಬೂಟ್ ಬೂಟ್ ತಗೊಳ್ಳೋ ಹಾಕ್ತೇನೆ ತಡಿ ನಿನಗೆ. ಹಾ, ಎಷ್ಟು ರೈತೈತಿ ನಿನ್ ತಿಂಡಿ ನಿಂದು, ಎಷ್ಟು ಕಣ್ಣ ಮುಚ್ಚಲು ಆಟ ಆಡ್ತಿದ್ದೀನಿ ನಮ್ಮ ಮುಂದನ ನೀನು. ನೀನ್ ನೀನ್ ನೋಡ ನಿನ್ನ.
ಅಲ್ಲ ತಡ್ರಿ, ಏನಾಗೈತೆ ಅಂತಂದ್ರೆ ಹೇಳಿ ಹೊಡೀರಿ. ಅಲ್ಲ, ಏನ್ ಮಾಡ್ಯಾನ ಅಂತದ್ ಹೊಡೆ ಅಂತದ್?
ಕೇಳ ಸುಳೆ ಮಗನ್, ಕೇಳ ಅವನವನ ಕೇಳ. ಪಾಸ್ ಆಗ್ಯಾನ ಕೇಳತ್ತ. ನಮ್ಮ ಮುಂದೆ ಏನೇನ್ ಸುಳ್ಳು ಹೇಳಣ, ಎಷ್ಟೆಷ್ಟು ನಾಟಕ ಮಾಡ್ಯಾನತ. ಆತ ಪಾಸ್ ಆಗಿಲ್ಲ ಅಂತ ಡಿಗ್ರಿ ಒಳಗ. ಯಾವ ಒಂದ್ ವಿಷಯದಾಗುನು ಪಾಸ್ ಆಗಿಲ್ಲ. ಹಂಗ ಹಿಂದೆ ಇಟ್ಕೊಂತ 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 ಹಂಗ ಮುಂದಕ್ಕೆ ಹೋಗೇ ಹೋಗ್ಯಾನ. ಈ ನಿತನ ನಮ್ಮ ಮುಂದ ಎಷ್ಟು ನಾಟಕ ಮಾಡ್ತಾನ ಅವನು ಅವನ.
ಅಲ್ಲ ತಡ್ರಿ ತಡ್ರಿ, ಅಲ್ಲ ಹೊಡಿಬಿಡ್ರಿ ತಡ್ರಿ. ಮತ್ತ ಅದೇನೋ ನಿಮ್ಗ ಮಾರ್ಕಸ್ ಕಾರ್ಡ್ ಅದೇನೋ ತೋರ್ಸಿದಲ್, ಮತ್ತೆ ಅದೆಲ್ಲ ಕರೆಕ್ಟ್ ಐತಿ, ಚಲೋ ಐತಿ ಅಂತ ಅಲ್ಲ ನಾವತ್ ನೀವೆಲ್ಲ ನೋಡಿ ಖುಷಿ ಪಟ್ಟಿದ್. ಮತ್ತೆ ನನ್ನ ಮಗ ಚಲೋ ಮಾರ್ಕಸ್ ತೆಗ್ದ ನೋಡು ಅಂತಂದು ಎಲ್ಲರಿಗೂ ಹೇಳಿದ್ದು, ಫೋನ್ಯಾಗ ಎಲ್ಲ ಸಂಬಂಧಿಕರು ಹೇಳಿದ್ದು, ಈ ಎಲ್ಲ ನೀವೇ ಅಲ್ಲ ಅವತ್ತು.
ಲೇ ಬಾಯ್ ಬಿಡಲೇ, ನಿಮ್ಮ ಅವ್ವ ಏನ ಕೇಳಕತ್ತಲ್ಲ, ಬಾಯ್ ಬಿಡು. ಬೋಸಡಿ ಮಗನ, ಬೂಟ್ ಬೂಟ್ ಬಾಯಾಗಿರ್ತೀನಿ ಈಗ. ಹೇಳ್ತೀಯ ಏನ್ ಇಲ್ಲಿ ಮತ್ತೆ ತಗೊಂಡು ಗೊತ್ತಿಲ್ಲ, ಎಟ್ಟಿಗಳು ತಗೊಂಡು ಹೋಗ್ತೀನಿ ಇನ್ನ ಬೆಲ್ಟ್ ತಗೊಂತೀನಿ ಈಗ. ಏಯ್ ಬಾರ್ಕೊಲ್ ತೊಗೊಂಡು ಹೋಗ್ಲಿ. ಹಂಗೇನ್ ಬಾಯ್ ಬಿಡಂಗಿಲ್ಲ, ಬಾರ್ಕೊಲ್ ತಗೊಂಡ ಬರ್ಸ್ತೀನಿ.
ಯಪ್ಪ, ಇಲ್ಲ, ತಪ್ಪಾತಪ್ಪ, ನನ್ನ ತಪ್ಪಾತಪ್ಪ, ನನ್ನ ತಪ್ಪಾತ.
ತಪ್ಪತ್ತಂತೇನು ಬೋಸ್ಡಿ ಮಗ. ಮಂದಿ ರಿಲೇಷನ್ ಎಲ್ಲರ ಮುಂದೂ ನನ್ನ ಮಗ ಹಂಗೆ ತಗೊಳಣ ಹಿಂಗೆ ತಗೊಳಣ ಮಾರ್ಕಸ್ ಅಂತೇಳಿ ಕೊಚ್ಕೊಂಡು, ಅವ್ರ ಮಕ್ಕಳು ಕಮ್ಮಿ ಮಾರ್ಕಸ್ ತಗೊಂಡ್ರ ಅವ್ರ ಮುಂದೆ ನಾನು ದೊಡ್ಡ ಬಿಲ್ಡಪ್ ಕೊಟ್ಕೊಂಡು, ನನ್ನ ಮಗ ಶಾಣದ, ನನ್ನ ಮಗ ಹಿಂಗೆ ತಗೊಳಣ ಹಂಗೆ ತಗೊಳಣ ಅಂತ ತಿಳ್ಕೊಂಡು, ನೀನು ಸೈನ್ಸ್ ಹಚ್ಚಂದ ಒಲ್ಲೆಂದಿ, ಕಾಮರ್ಸ ಬೇಕಂದಿ, ಏನೋ ಮಾಡ್ತಂದಿ, ಎಲ್ಲದಕ್ಕೂ ಅಂದೆ. ಹುಡುಗನ ಚೇನ್ಲೆ ನೀನು, ನಾಟಕ ಮಾಡ್ತೀನಿ ನೀನು ನಿನ್ನ ನಿನ್ನ.
ಅಲ್ರಿ, ನಿಮಗೆ ಹೆಂಗ್ ಗೊತ್ತೈತ್ರಿ? ಅಲ್ಲ, ಯಾರು ಹೇಳಿದ್ರಿ ನಿಮಗೆ? ಅವ್ರು ಹೇಳಿದಾರೆ ಸುಳ್ಳು ಹೇಳಿರ್ಬೋದಲ್ಲ. ನಮ್ಮ ಮಗ ಹಂಗೆಲ್ಲ ಸುಳ್ಳು ಇದನ್ನ ಹೇಳತ್ತಲ್ಲ. ಮೊದಲು ಮಗನ್ ನಂಬಕ್ಕು, ಮಗನ್ ಬಿಟ್ಟು ಅವ್ರವ್ರ ಮಾತು ನಂಬಾರ್ದು. ಮಂದಿ ಹೆಚ್ಚು ಕೊಡೋರು 100 ಹೆಚ್ಚು ಕೊಡ್ತಾರ. ಅಲ್ಲ, ಸುಸುಕನ ಹೇಳಿರ್ಬೋದಲ್ಲ, ನೀವು ಅದಂಗ್ ನಂಬಿದ್ರಿ ಮಂದಿ ಮತ್ತೆ?
ಏ ಏ ನೀನ ನೀನ್ ನಿನ್ನಿಂದನಲ್ಲಿ ಅರ್ಧ ಕೆಟ್ಟದು. ಮಗ ಮಗ ಅಂತ ತಲೆ ಮೇಲೆ ಕುಂದ್ರಿಸ್ಕೊಂಡು ಗಣಮಗ ಗಣಮಗ ಅಂತ ಉಪ್ಪು ಉಪ್ಪು ಚರ್ಚೆ ಮಾಡಿ ಈತನ ಇಷ್ಟೆಲ್ಲ ಹಾಳ್ಕಣ ನೀನು. ಅದ ಮಗಳನ್ನ ನೋಡು, ನನ್ನ ಮಗಳು ಹೆಂಗ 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 ಶಾಣೆ ಐತಿ ಆಕಿ. ನಿನ್ನಂಗ ತಗಲು ಬಾಜಿ ಏನು ಹೇಳಂಗಿಲ್ಲ ನೋಡು. ಶಾಲೆಗೆ ಎಲ್ಲದ್ರಾಗೂ ಶಾಣೆ ಮೊದ್ಲೇ ಐತಿ. ನಾವು ಹೆಣ್ಣೂರು ಹೆಣ್ಣೂರು ಅಂತಂದು ಅಷ್ಟು ಕಾಳಜಿ ಮಾಡಂಗಿಲ್ಲ. ಆದ್ರೂ ನೋಡು, ಮನೆ ಕೆಲಸ ಮಾಡ್ಕೊಂಡು ರೋಗ ಆಸರಾಗಿ ಎಷ್ಟೆಲ್ಲ ಮಾರ್ಕಸ್ ತಗೊಂತೈತಿ. ಶಾಲ್ಯಾಗ ಆಕೆ ಹೆಸರು ಇಟ್ಟರೆ ಅಷ್ಟು ಕೊಂಡಾಡ್ತೈತೆ. ಅವ್ರಪ್ಪ ಅಂದ್ರೆ ನೀವು ಅಂತಂದು ಅಂತ ಅಷ್ಟು ಗೌರವ ಕೊಡ್ತಾರೆ. ಹೋದ್ರ ನಮ್ಗ ಹಂಗ ಅಲ್ಲಿ ಎಷ್ಟು ಖುಷಿ ಆಗತ್ತೆ ಗೊತ್ತಾನ? ಯಪ್ಪ, ಈ ಸಲ 10ನೇ ಕ್ಲಾಸಿಗೆ ಆಕಿನ ಇದು ಅದಳ ರ್ಯಾಂಕ್ ಬರ್ತಾಳ ಅಂತ ಅನ್ನೋ ಲೆಕ್ಕಕ್ಕೆ ಮಾತಾಡಕತ್ತಾರ ಶಾಲ್ಯಾಗ ಮಾಸ್ತರ್ಗಳು. ಅಷ್ಟು ನನ್ ಗೌರವ ಬರ್ತಾ ಅಲ್ಲಿ, ಎಷ್ಟು ಖುಷಿ ಆಗುತ್ತಾ ಯಪ್ಪ, ಹೆಮ್ಮೆ ಆಗುತ್ತ ನನ್ನ ಇಂಥ ಮಗಳು ತಂದಿನ ಅಂತಂದು ಹೇಳ್ಕೊಳಕ. ಆದ್ರೆ ನಿನ್ನ ವಿಚಾರಕ್ಕ ನಾನು ನಾಚ್ಕೊಂಡಲ್ಲ, ಮತ್ತೆ ತಲೆ ಮ್ಯಾಕೆತ್ ಅವ್ರು ನೋಡಾಕಿಲ್ಲ, ಹಂಗ್ ಮಾಡ್ಬಿಟ್ಟಿಲ್ಲ ಬದ್ಮಸ್ತಾನ್ ನೀನ್. ಏನ್ ನಿನ್ ಏನ್ ಗಣಂದ್ರಿ ಕೆಲಸ ಮಾಡಿದ್ ನೀನು? ನಿಮ್ಮ ಅವನ ನೀನು ಬೇರೆ ಯಾರು ಹೇಳಿಲ್ಲ. ನಿಮ್ಮ ಮಾಸ್ತರ್, ನಿಮ್ಮ ಡಿಗ್ರಿ ಪ್ರಿನ್ಸಿಪಲ್, ಆತ ನಾನು ಇಬ್ರು ಒಂದು ಇದಕ್ಕೆ ಹೋಗಿದ್ವಿ ಫಂಕ್ಷನಿಗೆ. ಅಲ್ಲಿ ಕೇಳಿದ್ರೆ ಅವ್ರು ನನ್ನ, ಅಲ್ರಿ ಹುಡುಗ ಇಷ್ಟು ಕೊಂದ ಬ್ಯಾಗ್ ಇಟ್ಕೊಂಡನ, ಹಂಗ ಬಿಟ್ರಲ್ಲ ಆತನ್ನ, ಮತ್ ಮುಂದೆ ಇದನ್ನ ಮಾಡ್ತೀರಿ, ಅಡ್ಮಿಷನ್ ಮಾಡಿಸ್ಬಿಡ್ರಿ, ಇಲ್ಲಾಂದ್ರ ಏನ್ ಮಾಡ್ತೀರಿ ಏನ್ ಅಂತಂದು ಅವ್ರು ಹೇಳಕ್ ಬರಲ್ಲ ನಿಮ್ಗೆ ಬುದ್ಧಿ ಮಗಗ ಅಂತ ನನಗ್ ಅನ್ನಕತ್ತಾರ. ನನಗೊಂಥರ ಶಾಕ್ ಆಗ್ಬಿಡ್ತು. ಇಲ್ರಿ, ನನ್ನ ಮಗ ಮಾರ್ಕಸ್ ಕಾರ್ಡ್ ತೋರ್ಸೋಣ, ಚಲೋ ಮಾರ್ಕಸ್ ಬಂದವು, ಯಾವ ಬ್ಯಾಕ್ ಇಲ್ಲ ಏನಿಲ್ಲ, ಈಗ ಡಿಗ್ರಿ ಮುಗ್ದೈತಂತ ಈಗ ನೌಕರಿ ಹುಡ್ಕಕತ್ತನ್ರಿ ಅಂದೆ. ಏ ಎಲ್ಲಿದ್ರಿ ಸುಳ್ಳ ಸುಳ್ಳು ಸಿಕ್ಕ ನೋಡ್ರಿ, ಹಂಗಿದ್ರೆ ಮೋಸ ಮಾಡೋಣ, ನಮಗ್ ಗೊತ್ತಿಲ್ಲನ್ರಿ, ನಾವು ಅವ್ರನ್ನ ವರ್ಷ ವರ್ಷ ಏನೇನ್ ಮಾಡ್ತಾರೆ, ಎಲ್ಲೆಲ್ಲಿ ಹೆಂಗಂತಂದು ಎಷ್ಟು ಮಾರ್ಕಸ್ ಗೊತ್ತಿಲ್ಲೇನ್ರಿ ನಮಗ? ಎಲ್ಲ ಬ್ಯಾಕ್ ಅದಾವ್ರಿ, ಬರ್ರಿ ಬೇಕಿದ್ರೆ ಇಷ್ಟೇ ನಮ್ ಇದ್ರಾಗ ತೋರಿಸ್ತೀನಿ ಬರ್ರಿ ಅಂತಂದು ಅಂದ್ರ. ಆದ್ರೂ ಆಯ್ತು ಬಿಡು ಅಂತ ಹೋದೆ. ಆಫೀಸ್ ರೂಮಿಗೆ ಹೋಗಿ ಇದನ್ನೆಲ್ಲ ತೆಗ್ದೆ. ಎಲ್ಲ ತೆಗಿಸ್ ನೋಡಿದ್ರೆ ಅವನು 35 ಮಾರ್ಕಸ್ ತೆಗೆ ನಾಲ್ಕು ಸುಳ್ಳು ಮಗನ ಅದೃಷ್ಟ ಸತಿಕಾಗ್ಲಾರ್ದವ್ ಇವನು. ಇನ್ ಇವ್ನು ಏನ್ ಪಾಸ್ ಮಾಡ್ಯಾನ? ನಮಗ ತಿದ್ಕೊಂಬಂದ ಲೇಟ, ನಮಗ ಮಾರ್ಕಸ್ ಕಾರ್ಡ್ನಾಗ ಜಾಸ್ತಿ ಜಾಸ್ತಿ ತಿದ್ಕೊಂಬಂದ್ ತೋರ್ಸಿ ನಮಗ್ ಮೋಸ ಮಾಡ್ಯಾನ ಇವನು ಪದ್ಮಾಸ್ ಅಂತಂದು.
ಅಲ್ಲಲ್ಲ, ಮತ್ತೆ ಇಷ್ಟು ದಿವ್ಸ ಕಾಲೇಜಿಗೆ ಹೋಗಿದ್ದಲ್ಲ, ಕಾಲೇಜ್ ಕಾಲೇಜ್ ಅಂತಂದು, ಮತ್ತೆ ಕಾಲೇಜ್ನಾಗ ಏನ್ ಮಾಡಿಲ್ಲ ಮತ್ತೆ? ಅಲ್ಲ, ಒಂದ್ ಮಾತು ಹಿಂಗಂತ ಹೇಳಿಲ್ಲಲ್ಲ. ಅಲ್ಲ, ಮತ್ತೆ ನೌಕರಿ ನೌಕರಿ ಹುಡ್ಕೊಂಬರ್ತಂತಂದ್ ದಿನ ರೊಕ್ಕ ಇಸ್ಕೊಂಡು ಊರ್ ತಿರ್ಗಕ್ ಹೋಗಿದ್ದೇನೆ ಹಂಗಿದ್ರೆ ನೀನು? ಅಲ್ಲ, ಏನಾಗಿತ್ತು ನಿನಗ? ಅಲ್ಲ, ಕಾಲೇಜ್ನಾಗ ಏನ್ ಮಾಡ್ತಿದ್ದಲ್ಲ ಮತ್ತೆ?
ಕಾಲೇಜ್ನಾಗ ಏನ್ ಮಾಡ್ತಿದ್ನ? ಎಲ್ಲ ಪ್ರಿನ್ಸಿಪಲ್ ಇದನ್ನ ಒಂದೊಂದು ಸ್ಟೋರಿ ಹೇಳ್ತಾರ, ಕತಿ ಮಾಡಿ ಹೇಳಕತ್ತಾರ. ಒಂದೊಂದು ಸ್ಟೋರಿ ಒಂದೊಂದು ದಿವಸ ಅದು ಮುಗಿಯಂಗಿಲ್ಲ, ಆ ನಮ್ನಿ ಕತಿ ಮಾಡಿ ಹೇಳಕತ್ತಾರ ಅಲ್ಲಿ. ನಾಚಿಗೆ ಬಂದ್ಬಿಡ್ತಾನೆ ತಿಂದು ಕೇಳಿದ್ರಾಗ. ಇದನ್ನ ಒಂದ ಎರಡ ಅಲ್ಲಿ ಎಲ್ಲರ ಬರೀ ಉಡಾಳ್ ಹುಡ್ರ ಸವಾಸ ಅಂತೆ, ಬರೀ ಆ ಮಚ್ಚ ಈ ಮಚ್ಚ ಅಂತ ಮಾತಂತೆ, ಬರೀ ಹುಡುಗಿಯರ್ ಲೈನ್ ಹೊಡ್ಯೋದಂತೆ, ಹುಡುಗಿಯರನ್ನ ಕಾಡ್ಸೋದಂತೆ, ಓದಂಗಿಲ್ಲ ಅಂತ, ಶಾಲೆ ಟೀಚರು ಪಾಠ ಮಾಡಕ್ ಬಂದ್ರ ಅವ್ರಿಗೆ ಕಾಡ್ಸೋದಂತೆ, ಸರ್ಗಳಿಗೆ ಎಲ್ಲರಿಗೂ ಏನ್ ಬೇಕಾದ ಪೇಪರ್ ಸುಳಿಸಿ ತುಗಿಯೋದು ಅಂತ ಮಾಡೋದಂತೆ, ಅವ್ರ ಕ್ಲಾಸ್ ಬಿಟ್ಟು ಹೊರಗೆ ಹಾಕ್ತಿದ್ರಂತೆ, ಈತ ಪಿಕ್ಚರ್ ನೋಡಕ್ ಹೋಗೋದು ಅದಕ್ಕೆ ಹೋಗೋದು ಮಾಡ್ತಿದ್ದಂತೆ. ಮತ್ತೆ ಈತನ್ ಮತ್ತೆ ಹೆಂಗ್ ಬಿಡ್ಬೇಕು ಹೇಳಿ?
ಇಂಥವೆಲ್ಲ ಮಾಡಿ ಏನ್ಲ ನೀನು? ಕರೆ ಹೇಳ, ನಿನ್ ನಂಬಿ ನಾವು ಎಷ್ಟು ಮೋಸ ಹೋದೆ. ನಾನು ಅಷ್ಟೇ, ಓಣ್ಯಾಗ ಎಲ್ಲ ಹೆಣ್ಮಕ್ಳ ಮುಂದೆ ನನ್ನ ಮಗ ಅಷ್ಟು ತಗೊಳಣ, ಎಲ್ಲಕ್ಕಿಂತ ಜಾಸ್ತಿ ತಗೊಳಣ ಮಾರ್ಕಸ್, ಹಂಗ ದೊಡ್ಡ ನೌಕರಿ ಬರುತ್ತೆ ಹಂಗ ಹಿಂಗಂತ ಎಲ್ಲ ಹೇಳ್ಕೊಂಡ್ಬಿಟ್ಟನಲ್ಲ. ಎಂತ ಮೋಸ ಮಾಡಿ ತಂದೆ ತಾಯಿಗೆ ಹಿಂಗೆ ಮೋಸ ಮಾಡ್ತಾರಲ್ಲ. ಆ ಹೆಣ್ಣುಡುಗಿ ಅಂತದ್ ಎಷ್ಟು ಚಂದ ನಿಯತ್ತಿಂದ ಓದಿ ಎಷ್ಟು ಇದೈತಿ, ನಿನಗೇನಾಗಿತ್ತಲ್ಲ ನಿನಗೆ ಧಾಡಿ ಅಲ್ಲ ಓದಿ ನೀವು ಅಂತಂದು ಸುಳ್ಳು ನಾ ರೊಕ್ಕ ಇಸ್ಕೊಂಡು ಹೋಗಿದ್ದಲ್ಲ, ಏನ್ ಮಾಡ್ತಿದ್ಲ ಬಾಡೆ? ಕರೆ ಹೇಳು. ನಿನ್ನ ರೊಕ್ಕ ತಗೊಂಡು ನೌಕರಿ ಹಿಡ್ಕೊಂಡ್ ಬರ್ತೀನಿ ಹಂಗೆ ಹಿಂಗಂತ ಹೋಗಿದ್ದಲ್ಲ ಬಾಡೆ, ಏನ್ ಮಾಡ್ತಿದ್ ಕರೆ ಹೇಳು.
ಯವ್ವ, ಅದು ಎಲ್ಲ ದೋಸ್ತರು ನಾವು ಎಲ್ಲ ಇಡೀ ದಿವಸ ಪ್ಯಾಟಿ ಸುತ್ತಿದ್ವಿ. ಒಬ್ಬೊಬ್ರದ್ದು ಅವತ್ತು ಇದು ಇರ್ತಿತ್ತು, ಇಂಟರ್ವ್ಯೂ ಹೋಗಿದ್ರು, ಒಬ್ಬೊಬ್ರು ಇರ್ತಿದ್ದಿಲ್ಲ. ನಾವೆಲ್ಲ ಪಿಕ್ಚರ್ ನೋಡೋದು ಎಲ್ಲ ಊರು ಸುತ್ತೋದು ಮಾಡಿ ಟೈಮ್ ಪಾಸ್ ಮಾಡಿ ಬಂದ್ಬಿಡ್ತಿದ್ವಿ.
ನೋಡ್ ನೋಡು ನೋಡು ಏನ್ ಮಾಡ್ಯಾನ ಅಂತಂದು. ಅದಕ್ಕ ಕೂಳು ನೀರು ಏನು ಹಾಕ್ಬಾಡೈತ. ಈಗ ತಿಂದು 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 ಕೊಬ್ಬೈತಿತ್ತಗ, ಇವತ್ತಿಂದ ಉಪವಾಸ ಹಾಕಿತ್ತು ಮಾಡ್ತೀನಿ ಇದನ್ನ. ನಾ ಹೇಳೋವರೆಗೂ ಇತ್ತಗ ಏನು ಕೂಳು ನೀರು ಹಾಕ್ಬೇಡ. ಮನೆ ಬಿಟ್ಟು ಹೊರಗೆ ಕಾಲ ಇಟ್ಟಂದ್ರೆ ಕಾಲ ಮುರಿಯತ್ತಂದು. ಆ ಮೊಬೈಲ್ ಕಸ್ಕೊ ಮೊದಲು. ಈ ಮೊಬೈಲು ಯಾವನಾರ ದೋಸ್ತ್ ಇತ್ತನ್ ಕರಿಯಾಕ ಬಂದಂದ್ರ ಕರಿ, ನಾನು ಅವನು ಮೊದ್ಲು ಹೊಡ್ಕೊಂಡ್ ಹೊಡಿತೀನಿ. ಇದನ್ನ ಇಲ್ಲೋಡು ಒಂದ ಹೊರಗೆ ಹೋಗಲಿ ನಿಂದ ಐತಿಂದ. ನಿನ್ನ ಇಲ್ಲೋಡು ನಿನ್ನ ಚರ್ಮನ ಸುಲ್ದು ಬಿಡ್ತೀನಿ ನಿನ್ನ. ಮಾಡ್ತೀನಿ ಬನ್ನಿ, ನೀನು ಹೊರಗೆ ಹೋಗು. ಇದು ನಾ ಹೇಳೋವರೆಗೂ ಕೂಳು ನೀರು ಹಾಕ್ಬೇಡ, ನಾ ಹೇಳಿ ನೋಡು.
ಅಯ್ಯೋ, ನನ್ನ ಮಗ ಹೆಂಗ ಮಾಡ್ಬಿಟ್ಟ ನನಗೆ. ನಾನು ಓಣ್ಯಾಗ ಎಲ್ಲ ಹೆಣ್ಮಕ್ಳ ಮುಂದೆ ನನ್ನ ಮಗ ಹಂಗ ನನ್ನ ಮಗ ಹಿಂಗ ಅಂತಂದು ಕೊಚ್ಕೊಂಡ್ಬಿಟ್ಟಿನಿ. ಈಗ ನಾಳೆ ಏನಾರ ಈ ವಿಷಯ ಎಲ್ಲರೂ ಕಿವಿ ಮುಟ್ಟೆ ಮುಟ್ಟುತ್ತೆ. ಯಾವಾಗೀಗಾರ ಅಡ್ಬಿಟ್ಟಿಗೆ ಗೊತ್ತಾತಂದ್ರೆ ಊರಾಗ ಡಂಗ್ರ ಹಾಕದ ಬೇಡ. ಈ ಊರ ಡಂಗ್ರ ಸಾರಿ ಮನ್ಯಾಗ ಇದ್ದವ್ರನ್ನೆಲ್ಲ ಹೊರಗೆ ಹೇಳ್ಕೊಂಬಂದು ಸುದ್ದಿ ಇದನ್ನ ಹಿಂಗಾತು, ಜಯಕ್ಕನ್ ಮಗಂದು ಕತಿ ಹಿಂಗ ಅಂತಂದು ಹೇಳ್ಕೊಂತ ಇವ ಇವ ನನ್ನ ಮನಿ ಮಾನ ಮರ್ಯಾದೆಲ್ಲ ತೆಗೆದಿಟ್ಟಿ ಬಾಳೆ. ನಾನು ನಾನು ಒಂಚೂರು ವಿಚಾರ ಮಾಡ್ಲಾರ್ದಂಗ ನನ್ನ ಮಗ ಹಂಗಂತ ಎಲ್ಲರ ಮುಂದೆ ಹೋಗಾಕಿ ಕೊಚ್ಕೊಂಡ್ಬಿಟ್ಟೀನಿ. ನಾಳೆ ನನ್ನ ಮಕ ಎತ್ತಿ ಯಾರು ಕೂಡ ಮಾತಾಡ್ಲಾರ್ದಂಗ ಆತಲ್ಲ ಯವ್ವ ಇದು.